ನಮಸ್ಕಾರ, ಸಿಬಿಎಸ್ ವಾರ್ತೆಗಳಿಗೆ ಸ್ವಾಗತ. ವಾರ್ತೆಗಳ ವಿವರ.
ನಗರದಲ್ಲಿ ಮಹಬೂಬ್ ನಗರ ಮತ್ತು ಗೋಸಿಯಾ ಕಾಲೋನಿ ವಾರ್ಡ್ ನಂಬರ್ ಏಳರಲ್ಲಿ ಸಲ್ಮಾ ಮತ್ತು ಸಲೀಂ ಎಂಬ ದಂಪತಿಗೆ ಒಂಬತ್ತು ವರ್ಷಗಳ ನಂತರ ನಾಲ್ಕು ವರ್ಷದ ಮಗು ಜನಿಸಿದ ಅದೇ ಆಜಾದ್. ಮನೆ ಪಕ್ಕದ ಹಳ್ಳದ ಬಳಿ ಆಟವಾಡುತ್ತಿದ್ದ ಆಜಾದ್ ದುರ್ಗಮ್ಮನ ಹಳ್ಳಕ್ಕೆ ಕಾಲು ಜಾರಿ ಬಿದ್ದ ನೀರಿನಲ್ಲಿ ಕೊಚ್ಚಿ ಹೋಗಿದ್ದಾನೆ. ಘಟನೆ ತಿಳಿದು ನಗರ ಪ್ರದೇಶದಲ್ಲಿ ಶೋಕಸಾಗರ ಆವರಿಸಿದೆ. ಆದರೂ ಮಗು ನೀರಿನಲ್ಲಿ ಬಿದ್ದಿದ್ದು, ನೀರಿನಲ್ಲಿ ಕೊಚ್ಚಿ ಹೋಗಿದ್ದಾನೆ, ಇದುವರೆಗೆ ಸರಿಯಾದ ಮಾಹಿತಿ ಅಲ್ಲಿ ಸಾರ್ವಜನಿಕರಿಗೆ ಇನ್ನೂ ತಿಳಿದಿಲ್ಲ. ಘಟನಾ ಸ್ಥಳಕ್ಕೆ ಸಾರ್ವಜನಿಕರು ನಗರಸಭೆ ವಿರುದ್ಧ ಕಿಡಿಕಾರುತ್ತಾ ಈಗಲಾದರೂ ತೊಡೆಗ ತಡೆಗೋಡೆ ನಿರ್ಮಿಸದಿದ್ದರೆ ನಿರ್ಲಕ್ಷ್ಯ ತೋರಿದ ಅಧಿಕಾರಿಗಳ ವಿರುದ್ಧ ಸೂಕ್ತ ಕಾನೂನು ಕ್ರಮ ಕೈಗೊಳ್ಳಬೇಕು. ಬೀದಿಗೆ ಇಳಿದು ನಗರಸಭೆ ಮುಂದೆ ಭಾರಿ ಪ್ರತಿಭಟನೆ ಮುಂದಾಗುತ್ತೇವೆಂದು ಆ ವಾರ್ಡಿನ ನಾಗರಿಕರು ನಮ್ಮ ಸಿಬಿಎಸ್ ಪ್ರತಿನಿಧಿಯೊಂದಿಗೆ ತಿಳಿಸಿದರು. ಸಲ್ಮಾ ಮತ್ತು ಸಲೀಂ ಎಂಬ ದಂಪತಿ ಮನೆಗೆ ಇಂದು ಜೆಡಿಎಸ್ ಯುವ ಮುಖಂಡರಾದ ರಾಜು ನಾಯಕ್ ಅವರು ಭೇಟಿ ಕೊಟ್ಟು ಆ ದಂಪತಿಗಳಿಗೆ ಸಾಂತ್ವನವನ್ನು ಹೇಳಿದರು. ಮೊನ್ನೆ ಆದಂತ ಬೆಳಗ್ಗೆ ಹನ್ನೊಂದು ಗಂಟೆಗೆ ಸಿಸಿಟಿವಿ ಸುತ್ತಮುತ್ತಲ ಪ್ರದೇಶದಲ್ಲಿ ಎಲ್ಲಾ ರೀತಿಯಿಂದ ಹುಡುಕಾಡಿದರೂ ಮಗು ಇದುವರೆಗೂ ಪತ್ತೆಯಾಗದ ಕಾರಣ ಸಲ್ಮಾ ಮತ್ತು ಸಲೀಂ ದಂಪತಿಗಳೇ ನುಂಗಲಾರದಷ್ಟು ನೋವು, ಆ ಸಂಕಟ ಹೇಳಲಾಗದೆ ಮೂರು ದಿನ ಕಳೆದರೂ ಇನ್ನ ಮಗುದ ಬಾಡಿ ಇನ್ನ ಸಿಕ್ಕಿಲ್ಲ ಅಂದ್ರೆ ಶೋಚನೀಯ. ಮಹಬೂಬ್ ನಗರ ಮತ್ತು ಗೋಸಿಯಾ ಕಾಲೋನಿ ನಗರಕ್ಕೆ ಭೇಟಿ ನೀಡಿದ ಯುವ ಮುಖಂಡರಾದ ರಾಜು ನಾಯಕ್ ಅವರು ನಮ್ಮ ಸಿಬಿಎಸ್ ಪ್ರತಿನಿಧಿಯೊಂದಿಗೆ ಮಾತನಾಡಿ.
ಸುಮಾರು ಮೂರು ದಿನದಿಂದ ಈ ದುರ್ಗಮ್ಮ ಹಳ್ಳದಲ್ಲಿ ಇವತ್ತು ಯುವಕ, ಆರು ವರ್ಷದ ನಾಲ್ಕು ವರ್ಷದ ಯುವಕ ಮೂರು ದಿನ ಆಗಿ ಬಿದ್ದಿದ್ರು ಸಹ ಇಲ್ಲಿ ಸ್ಥಳೀಯ ಶಾಸಕರು ಪ್ಲಸ್ ಉಸ್ತುವಾರಿ ಮಂತ್ರಿಗಳು ಭೇಟಿ ಕೊಟ್ಟಿಲ್ಲ. ಇಲ್ಲಿ ತಾಯಂದರ ಹಾಕಂದ್ರ ಆಕ್ರಂದನ ಮತ್ತು ಎಲ್ಲ ಯುವಕರು ಇಡೀ ಸುಮಾರು ಐದರಿಂದ ಆರು ವಾರ್ಡಿನ ಜನತೆ ಇವತ್ತು ಇಲ್ಲಿ ಹುಡುಗ ಸಿಗ್ಬೇಕಂತ ಪ್ರಾರ್ಥನೆ ಮಾಡ್ತಾ ಇದ್ದಾರೆ. ಪ್ಲಸ್ ಸ್ವಯಂ ಪ್ರೇರಿತ ಆಗಿ ಅನೇಕ ಯುವಕರು ಇವತ್ತು ಹಳ್ಳದಲ್ಲಿ ತಾವೇ ಹುಡುಕಾಟ ಮಾಡ್ತಾ ಇದ್ದಾರೆ. ಇವತ್ತು ನಗರಸಭೆಯಿಂದ ಬರೀ ಮೂವರಿಂದ ನಾಲ್ಕು ಜನ ಮಾತ್ರ ಇಲ್ಲಿ ಹುಡುಕಾಡೋದಕ್ಕೆ ಬಿಟ್ಟಿದ್ದಾರೆ. ಇವತ್ತು ಅಲ್ಲಿ ತಾಯಂದ್ರ ಹಾಕ್ರಂದ್ರ ಆ ಇಬ್ಬರು ಅವರ ಅಜ್ಜಿ ಮತ್ತು ತಾಯಿಯ ಸ್ಥಿತಿ ಚಿಂತಾಜನಕವಾಗಿದೆ. ಇದಕ್ಕೆ ಯಾರು ಹೊಣೆಗಾರರು? ಇವತ್ತು ನಗರಸಭೆಯವರು ಇಲ್ಲಿ ನೀರಿನ ರಭಸವಾಗಿ ಬರ್ತಿದ್ರು ಸಹ ಇಲ್ಲಿ ಬ್ರಿಡ್ಜ್ ಅನ್ನ ನಿರ್ಮಾಣ ಮಾಡ್ಬೇಕಾಗಿತ್ತು. ಇವತ್ತು ಮುಂಜಾಗ್ರತೆವಾಗಿ ಇಲ್ಲಿ ಯಾರನ್ನಾದ್ರೂ ನೇಮಕ ಗಾರ್ಡ್ಗಳನ್ನ ನೇಮಕ ಮಾಡ್ಬೇಕಾಗಿತ್ತು. ಆದ್ರೆ ಅದ್ಯಾವುದು ಮಾಡದೆ ಇವತ್ತು ಒಂದು ಯುವಕ, ಸಣ್ಣ ಮಗು, ನಾಲ್ಕು ವರ್ಷದ ಮಗು ಇವತ್ತು ಬಿದ್ದು ನಾ ಮೂರು ದಿನ ಆದ್ರೂ ಸಹ ಯಾರು ಸಹ ಸ್ಥಳಕ್ಕೆ ಬಂದಿಲ್ಲ, ಮಂತ್ರಿಗಳು ಸಹ ಇಲ್ಲಿ ಬಂದಿಲ್ಲ, ಶಾಸಕರುಗಳು ಸಹ ಬಂದಿಲ್ಲ, ಇಲ್ಲಿ ಕೌನ್ಸಿಲರ್ಗಳು ಸಹ ಬಂದು ಹೋಗಿದ್ದಾರೆ. ಬಟ್ ಆದ್ರೆ ಇವತ್ತು ಇಲ್ಲೆಲ್ಲ ನಾಲ್ಕು ದಿನದಿಂದ ಇವತ್ತು ಸುಮಾರು ಸಾವಿರಾರು ಜನ ಇವತ್ತು ನಾನು ಇಲ್ಲಿದ್ದ ನೋಡ್ತಾ ಇದ್ದೀನಿ, ಅಪ್ ಟು ಹೊಸಳ್ಳಿ ತನಕ ಜನ ಹುಡುಕಾಡ್ತಾ ಇದ್ದಾರೆ, ಮಗು ಸಿಗ್ತಾ ಇಲ್ಲ. ಇವತ್ತು ಐದರಿಂದ ಆರು ಮೊಸಳೆಗಳು ಈ ಹಳ್ಳದಲ್ಲಿ ಇದಾವಂತ ಇವಾಗ ತಾನೇ ನಾನು ಈ ವಿಡಿಯೋ ನೋಡಿದೆ. ಇವತ್ತು ಮೊಸಳೆ ತಿಂದಿದ್ದಾವೋ, ಫಾರೆಸ್ಟ್ ಅಧಿಕಾರಿಗಳು ಸಹ ಇಲ್ಲಿ ಸ್ಥಳಕ್ಕೆ ಭೇಟಿ ಕೊಡಬೇಕು, ಪ್ಲಸ್ ಮಂತ್ರಿಗಳು ಸಹ ಇಲ್ಲಿ ಭೇಟಿ ಕೊಡಬೇಕು, ಇಲ್ಲಿ ಜನರ ಕಷ್ಟವನ್ನ ನೋಡ್ಬೇಕು. ಯಾಕಂದ್ರೆ ಇವತ್ತು ಮಗು ಮೂರ್ ದಿನ ಆಯ್ತು ಸಿಗ್ತಾ ಇಲ್ಲ. ಅದ್ರ ಜೊತೆ ಜೊತೆಯಲ್ಲಿ ಇವತ್ತು ಈ ಇಬ್ಬರು ತಾಯಂದ್ರ ಜೀವನ ಚಿಂತಾಜನಕ ಸ್ಥಿತಿಯಲ್ಲಿದ್ದಾರೆ. ಅವ್ರು ನೋಡ್ತಾ ಇದ್ರೆ ಇವತ್ತು ಏನಾಗುತ್ತಪ್ಪ ಅನ್ನೋ ಒಂದು ಸ್ಥಿತಿ ನಿರ್ಮಾಣ ಆಗಿದ್ದೈತಿ. ಇವತ್ತು ನಾನು ಜೆ ಡಿ ಎಸ್ ಪಕ್ಷದಿಂದ ಇವತ್ತು ನಾನು ಭೇಟಿ ಮಾಡ್ತಿದ್ದೀನಿ, ರಾಜ್ಯದ ಮುಖ್ಯಮಂತ್ರಿಗಳಿಗೆ ನಾನು ಒತ್ತಾಯ ಮಾಡ್ತಿದ್ದೀನಿ. ಪ್ಲಸ್ ಪಿ ಡಬ್ಲ್ಯೂ ಇಲಾಖೆ ವಿಶ್ವನಾಥ್ ಅವರು ಸಹ ಸ್ಥಳಕ್ಕೆ ಕೂಡಲೇ ಭೇಟಿ ಮಾಡಿ ಇದನ್ನ ಒಂದು ಎಸ್ಟಿಮೇಟ್ ಮಾಡಿ ಕೊಡಬೇಕು. ಬೇಕಿದ್ರೆ ನನಗೆ ಕೊಡ್ಲಿ, ಬೇಕಿದ್ರೆ ನಾನೇ ಉಸ್ತುವಾರಿ ಮಂತ್ರಿಗಳಿಗೆ ಕೊಡ್ತೀನಿ, ಅದರ ನಂತರ ಸತೀಶ್ ಜಾರಕಿಹೊಳಿ ಅವರಿಗೆ ಕೊಡ್ತೀನಿ. ಈ ಬ್ರಿಡ್ಜ್ ಇಂದ ಅಮೌಂಟ್ ಬೇಕಿದ್ರೆ ನಾನೇ ಒತ್ತಡವಾಗಿ ಅಲ್ಲಿ ಬೇಕಿದ್ರೆ ಆಸ್ಕನ್ ಬರುವಂತ ಕೆಲಸವನ್ನ, ಅನುದಾನ ಮಾಡುವಂತ ಕೆಲಸ ಮಾಡ್ತೀನಿ. ಬಟ್ ಆದ್ರೆ ಮೊದಲು ಇವತ್ತು ಹುಡುಗ ಸಿಗ್ಬೇಕು, ಈ ಮಗು ಸಿಗ್ಬೇಕು. ಇವತ್ತು ಅನೇಕ ಒಂದು ಇಪ್ಪತ್ತರಿಂದ ಮೂವತ್ತು ಜನನ್ನ ಇವತ್ತು ಯಾರು ಈಜುನ ಇದು ಮಾಡ್ತಾ ಇದ್ದಾರೆ ಅವ್ರನ್ನ ನೇಮಿಸ್ಬೇಕು. ಕಮಿಷನರ್, ನಗರಸಭೆಯ ಕಮಿಷನರ್ಗಳು ಇಲ್ಲೇ ಬೀಡ ಉಡಬೇಕು, ಅವರು ಇಲ್ಲೇ ಇರ್ಬೇಕಾಗಿತ್ತು ಅವರು ಕಮಿಷನರ್ ಅವರು.
ಸರ್ ಕಮಿಷನರ್ ಇಲ್ಲಿದ್ದಾರೆ ಸರ್, ಇದ್ದಾರೆ ಅವರು, ಎರಡು ದಿನ ಇಲ್ಲಿದ್ದಾರೆ ಅವರು.
ಹಾ
ಕಮಿಷನರ್ ಏನು ಕೆಲಸ ಮಾಡ್ತಿದ್ದಾರೆ.
ಹಾ
ಆದರೆ ಮೇಲಧಿಕಾರಿಗಳು M P M L A ಆಗಲಿ, ಈ ಸಂಬಂಧಪಟ್ಟ ಶಾಸಕರಾಗಲಿ,
ಇರ್ಲಿ, ನಾನು ಹೇಳ್ತೀನಿ, ಅವ್ರಿಗೂ ಸಹ ಇವತ್ತು ಫೋನ್ನಲ್ಲಿ ನಾನು ಮಾತಾಡ್ತಿದ್ದೀನಿ. ಮಂತ್ರಿಗಳಿಗೂ ಸಹ ಒಂದು ಮನವಿಯನ್ನು ನಾವು ಮಾಡ್ತೀವಿ. ಪ್ಲಸ್ ಎಂ ಪಿಗಳು ಸಹ ಇಲ್ಲಿಗೆ ಭೇಟಿ ಕೊಡಬೇಕು. ಯಾಕಂದ್ರೆ ಇದು ಅತ್ಯಂತ ಹಿಂದುಳಿದ ಪ್ರದೇಶ ಐತಿ, ಜನಬೀಡು ಪ್ರದೇಶ ಐತಿ. ಇವತ್ತು ರಭಸವಾಗಿ ನೀರು ಹರಿತೈತಿ. ಇನ್ನು ಎಷ್ಟು ಜನರ ಪ್ರಾಣವನ್ನು ತೆಗಿಬೇಕನ್ನೋದು ಒಂದು ಇದಿದೆ. ಅದನ್ನು ಕೂಡಲೇ ಎಚ್ಚೆತ್ಕೊಂಡು ಅಧಿಕಾರಿಗಳು ಇಲ್ಲಿ ಕೂಡಲೇ ಭೇಟಿ ಮಾಡಬೇಕು. ಆಮೇಲೆ ಮಗುಗೆ ಇವತ್ತು ಮಗು ಮೂರ್ ದಿನ ಆದ್ರೂ ಸಿಗ್ತಾ ಇಲ್ಲ, ಇವತ್ತು ಕೂಡಲೇ ಹುಡುಕಿ ಕೊಡ್ಬೇಕಂತ ವ್ಯವಸ್ಥೆ ಮಾಡ್ಬೇಕು. ಆ ಮಗುವಿನ ಇವತ್ತು ಪರಿಹಾರವನ್ನ ರಾಜ್ಯ ಸರ್ಕಾರ ಕೊಡಬೇಕು. ಇಪ್ಪತ್ತೈದು ಲಕ್ಷ ರೂಪಾಯಿ ಪರಿಹಾರ ಕೊಡಬೇಕು. ಆ ತಾಯಿಯಂದ್ರಿಗೆ ಒಂದು ಕೆಲಸವನ್ನ ಕೊಡ್ಬೇಕಂತಂದು ರಾಜ್ಯ ಸರ್ಕಾರಕ್ಕೆ ನಾನು ಒತ್ತಾಯ ಮಾಡ್ತೀನಿ ಮತ್ತು ಜಿಲ್ಲಾ ಆಡಳಿತಕ್ಕೆ ಸಹ ಒತ್ತಾಯ ಮಾಡ್ತೀನಿ. ಮಾನ್ಯ ಜಿಲ್ಲಾಧಿಕಾರಿಗಳಿಗೆ ಸಹ ನಾನು ಕೂಡಲೇ ಇವತ್ತು ಸ್ಥಳ ಪರಿಶೀಲನೆ ಮಾಡ್ಬೇಕಂತಂದು ನಾನು ಒತ್ತಾಯ ಮಾಡ್ತೀನಿ. ಖುದ್ದಾಗಿ ಅವ್ರಿಗೆ ಭೇಟಿ ಮಾಡುವಂತ ಕೆಲಸನೂ ನಾನು ಮಾಡ್ತೀನಿ ಅಂತ ಇಲ್ಲಿಯ ಜನತೆಗೆ ನಾನು ಭರವಸೆಯನ್ನು ಕೊಡುವಂತ ಕೆಲಸ ಮಾಡ್ತೀನಿ.
ಗೊತ್ತಾ, ಇಲ್ಲಿ ಮೇ ಸಂಬಂಧಪಟ್ಟ ಅಧಿಕಾರಿಗಳಾಗಲಿ ಶಾಸಕರಾಗಲಿ ಬಂದು ಇಲ್ಲಿ ವೀಕ್ಷಣೆ ಮಾಡಬೇಕಾಗಿತ್ತು, ಮಾಡಿಲ್ಲ. ಈಗ ಆ ಮಗುಗೆ ಪರಿಹಾರ ಅಂತ ಹೇಳಿ ಅವ್ರು ಕೊಟ್ಟರೆ ಅದೇನೋ ಆಗುತ್ತೆ. ಇನ್ನೊಂದು ಏನೇನು ಗೊತ್ತಾ, ಇಲ್ಲಿ ನಗರದಲ್ಲಿ ಸಣ್ಣ ಹಳ್ಳದಲ್ಲಿ ಮೊಸಳೆಗಳಿದ್ದಾವೆ. ಸಣ್ಣ ಸಣ್ಣ ಮಕ್ಕಳು ಈಜು ಅಂತ ಅವು ಆಡಕ್ತವೆ ಹೋಗ್ತವೆ ಅಂದರೆ ಮೊಸಳೆಗಳಿದ್ರೆ ಯಾರು ಕೇಳ್ತಾರೆ ಹೇಳಿ? ಈಗ ಅರಣ್ಯ ಇಲಾಖೆಯವರು ಬಂದು ಇದಕ್ಕೆ ಸಂಬಂಧಪಟ್ಟ ಏನೇನು ನೋಡ್ಕೋಬೇಕು. ಒಂದೇದು, ನಾವು ಜಿಲ್ಲಾಧಿಕಾರಿಗಳು ಮನವಿ ಕೂಡ ಮಾಡಿದ್ವಿ, ಫೋನ್ ಕೂಡ ಮಾಡಿದ್ವಿ, ಸರ್ ಬಂದು ವೀಕ್ಷಣೆ ಮಾಡಿ ಅಂತೇಳಿ. ಇನ್ನೂವರೆಗೂ ಬಂದಿಲ್ಲ. ಇಲ್ಲಿ ಏನಾಗಿದೆ ಅಂತ ಗೊತ್ತಿಲ್ಲ. ಅದೇ ಎಮ್ ಎಲ್ ಎ ಎಂ ಪಿಗಳ ಮಕ್ಕಳಿಗಾಗಿದ್ದರೆ ಇವತ್ತು ಇಲ್ಲ ದೊಡ್ಡ ದೊಡ್ಡ ಮಂದಿಗಳೆಲ್ಲ ಏನಾಗಿದ್ರೆ ಎಲ್ಲರೂ ಬರ್ತಿದ್ರು, ಡಿಪಾರ್ಟ್ಮೆಂಟವರೆಲ್ಲ ಸೇರಿ ಬರ್ತಿದ್ರು. ಆದರೆ ಬಡಪಾಯಿ ಮಕ್ಕಳಿಗೆ ಏನಾದರೂ ಯಾರು ಕೇಳಲ್ವಾ? ಇಲ್ಲಿ ಸಂಬಂಧ ಇಲ್ವಾ ಯಾರಿಗೆ? ನಾವು ತೆರಿಗೆ ಕಟ್ತಾ ಇದ್ದೀವಿ ಸ್ವಾಮಿ, ನಮ್ಗೆ ಅನ್ಯಾಯ ಆಗ್ತಾ ಇದೆ, ನಮ್ಮ ಹೊಟ್ಟೆ ಉರಿತಾ ಇದೆ. ಶಾಸಕರು ಬಂದು ಭೇಟಿ ಕೊಡಬೇಕು. ನಾವು ಅವ್ರ ಮನೆ ಮೇಲೆ ಕೊಡಂತ ಕೇಳ್ತಾ ಇಲ್ಲ. ನಮ್ಮ ಬಡ ಜನರೇನು ಟ್ಯಾಕ್ಸ್ ಕಟ್ಟಿದ್ರಲ್ಲ ಅದನ್ನು ಕೊಡಿ, ಅದೇನು ಮಾಡ್ಕೊಡಿ. ಇದು ನೋಡಿ ಹೆಂಗಿದೆ, ಮೂರು ಮೂರು ಫೀಟ್ ಹಳ್ಳ ಇದೆ. ನಾಳೆ ಮಳೆ ಬಂದರೆ ಮನೆ ಮೇಲೆ ನೀರು ಬರ್ತವೆ. ಹಾಂ, ಇಲ್ಲ ಬಾ ಇಲ್ಲೇ ಸ್ಕೂಲ್ ಇದೆ, ಇಲ್ಲಿ ಸ್ಕೂಲ್ ಇದೆ, ಬಾಜು ಸ್ಕೂಲ್ ಇದೆ. ಇಲ್ಲಿ ಮಕ್ಕಳು ಅಲ್ಲಿ ಹೋಗ್ಬೇಕು, ಅಲ್ಲಿ ಮಕ್ಕಳು ಇಲ್ಲಿ ಹೋಗ್ಬೇಕು. ನಾಳೆ ಹೋಗ್ತಾ ಹೋಗ್ತಾ ನೀರು ಬಂದ ಮಕ್ಕಳು ತೇಲ್ಕೊಂಡು ಯಾರು ಕೇಳ್ತಾರೆ? ಹಾಂ, ಎತ್ತರ ಸಂಘ ಸ್ವಾಮಿ, ಸ್ವಲ್ಪ ನೋಡಿ ದಯವಿಟ್ಟು ಬಂದು ಇಲ್ಲಿ ಏನೈತಿ ನೋಡ್ಕೊಂಡು ಇಲ್ಲಿ ಏನು ಮಾಡಬೇಕು ಮಾಡ್ಕೊಡಿ ಸ್ವಾಮಿ. ಇದನ್ನೇ ಕೇಳ್ತಾ ಇರೋ ಸಾರ್ವಜನಿಕರ ನೋವು ಅದೇ ಇರೋದು. ನಾವು ನಿಮ್ಮ ಆಸ್ತಿ ಕೇಳ್ತಾ ಇಲ್ಲ, ನಿಮ್ಮ ಬಂಗಾರ ಬೆಳ್ಳಿ ಕೇಳ್ತಾ ಇಲ್ಲ, ನಮಗಾಗಿರ್ತ ಅನ್ಯಾಯನ ಇನ್ನೊಬ್ರಿಗೆ ಆಗ್ಬಾರ್ದು ಅಂತ ಕೇಳ್ತಿರೋದು ಅಷ್ಟೇ. ನಮ್ಮ ಅನ್ಯಾಯನ ನಮಗೆ ನ್ಯಾಯ ಕೊಡಿ ಅಂತ ಅಷ್ಟೇ ಕೇಳ್ತಿರೋದು, ಅದು ಬಿಟ್ಟು ಏನೇ ಕೇಳ್ತಾ ಇಲ್ಲ ನಾವು.